ಸೊ ಈಗ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ನೇಹಾ ಹಿರೇಮಠ್ ಹುಬ್ಬಳ್ಳಿಯ ಎಳೆ ಹುಡುಗಿಯ 27 ಬಾರಿ ಚಾಕುವಿನಲ್ಲಿ ಹಾಕಿದ್ದಂತಹ ಸಂದರ್ಭದಲ್ಲಿ ಇವ್ರು ಹೇಳಿಕೆಯನ್ನು ಕೊಟ್ಟಿದ್ರು, 3 ತಿಂಗಳಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟಿನ ಮೂಲಕ ಬಗೆಹರಿಸಿ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದಂಥವ್ರು ಒಂದು ವರ್ಷ ಆಯ್ತು, ಒಂದೇ ಒಂದು ಪೇಪರ್ ಅಲ್ಲಾಡಿಲ್ಲ. ಸೊ ಅವತ್ತಿನ ಸಂದರ್ಭದಲ್ಲಿ ಇಲೆಕ್ಷನ್ ಇತ್ತು, ಇಲೆಕ್ಷನ್ ಲಾಭ ತಗೊಂಡು ಹೋದ್ರು ವಿನಃ ಆ ಮಹಿಳೆಗೆ, ಆ ಹುಡುಗಿಗೆ ನ್ಯಾಯವನ್ನ ಕೊಡ್ಲಿಲ್ಲ. ಸೊ ಹಾಗಾಗಿ ಇವತ್ತು ರಾಜಕಾರಣಿಗಳು ವಿಫಲ ಆಗಿದ್ದಾರೆ, ಪೊಲೀಸರು ವಿಫಲ ಆಗಿದ್ದಾರೆ, ಕೋರ್ಟು ವಿಫಲ ಆಗಿದೆ. ಹಾಗಾಗಿ ಸ್ವಯಂ ರಕ್ಷಣೆಗೋಸ್ಕರ ಮಹಿಳೆಯರಿಗೆ ಇವತ್ತು ಏನು Kalladka Prabhakarbhat ರು ಹೇಳಿದ್ದಾರೆ, ಚಾಕು ಅಂತ ಹೇಳಿದ್ದಾರೆ, ಅದರ ಜೊತೆಗೆ ನಾವು ತ್ರಿಶೂಲನ್ನು ಕೂಡ ಮನೆ ಮನೆಗೆ ಹಂಚುವಂತಹದ್ದನ್ನ ನಾವು ನಿರ್ಧಾರವನ್ನು ಮಾಡಿದ್ದೀವಿ.
ಮುಂದೆ ಹೇಗೆ ಸರ್, ಈಗ ಈ ಹಿಂದೂ ಸಮಾಜವನ್ನ ಎಚ್ಚರಿಸುವಂತ ನಿಟ್ಟಿನಲ್ಲಿ ಮುಂದಿನ ಹೋರಾಟಗಳು ಅಥವಾ ಮುಂದಿನ ಹೆಜ್ಜೆಗಳು ಹೇಗೆ ಹಿಂದೂ ಪರ ಸಂಘಟನೆಗಳ?
ನೋಡಿ, ಇಡೀ ರಾಜ್ಯದಲ್ಲಿ ಇರುವಂತಹ ಎಲ್ಲ ತಾಲೂಕಿನಲ್ಲಿ ಈ ರೀತಿಯ ಸಮಾವೇಶಗಳನ್ನು ಮಾಡುವಂತಹದ್ದನ್ನು ನಾವು ನಿರ್ಧಾರ ಮಾಡಿದ್ದೀವಿ. ನಮ್ಮ ರಕ್ಷಣೆ, ನಮ್ಮ ದೇಶದ ರಕ್ಷಣೆ, ನಮ್ಮ ಧರ್ಮದ ರಕ್ಷಣೆ ನಾವೇ ಮಾಡ್ಕೊಳ್ಬೇಕಾಗಿದೆ ಅಂತ ಅನ್ನುವಂಥದ್ದು ಇವತ್ತಿನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಾಜಕಾರಣ ಇದರಲ್ಲಿ ಮಾಡುವಂತಹ ಅವಶ್ಯಕತೆ ಇಲ್ಲ, ದೇಶ ಕಾರಣ ಮಾಡಬೇಕಾಗಿದೆ, ದೇಶ ಉಳಿಸುವಂತಹ ಕಾರ್ಯವನ್ನು ಮಾಡಬೇಕಾಗಿದೆ. ಇನ್ನು ತ್ರಿಶೂಲ ದೀಕ್ಷಾವನ್ನ ಮನೆ ಮನೆಗೆ ಸುಮಾರು 5 ಲಕ್ಷ ತ್ರಿಶೂಲಿಗೆ ಆರ್ಡರ್ ಅನ್ನು ಕೊಟ್ಟಿದ್ದೀವಿ. ಸೊ ಮನೆ ಮನೆಗೆ ತಲುಪಿಸುವಂತಹ ಈ ಕಾರ್ಯವನ್ನ ಮಾಡುವಂತಹದ್ದನ್ನು ನಿರ್ಧಾರವನ್ನು ಮಾಡಿದ್ದೀವಿ.
Thank you.
Yes sir.